Hello friends, good evening. ಇವತ್ತು ನಾವು ಗವಿಸಿದ್ದೇಶ್ವರ ಮಠದ ಅಜ್ಜರ ಬಗ್ಗೆ ತಿಳ್ಕೊಳ್ಳೋಣ. ಇವರೆಲ್ಲರೂ ಜಪ ತಪ ಪೂಜೆಯಿಂದ ಅದು ಶಕ್ತಿ ಕೇಂದ್ರವನ್ನಾಗಿಯೇ ಮಾಡಿದ್ದಾರೆ ಗುರುಗಳು. ಈಗಿನ ಗುರುಗಳಂತೂ ಅವರು ಎಲ್ಲೆಲ್ಲಿ ಹೆಜ್ಜೆ ಇಡ್ತಾರೋ ಅಲ್ಲೆಲ್ಲೆಲ್ಲ ಹಸಿರೇ ಹಸಿರು. ಅವರ ದೂರದೃಷ್ಟಿ, ಅವರ ಪರಿಸರ ಪ್ರೇಮ, ಅವನ್ನ ಯಾರು ನೋಡಿದರೂ ಅದು ಅನುಕರಣೀಯ. ನೀವು ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಇದು ಗವಿಸಿದ್ದೇಶ್ವರ ಮೂಲ ತಾತನವ್ರ ಗದ್ದಿಗೆ ಇದು. ಇನ್ನು ಎಲ್ಲರೂ ತಿಳಿದಂಥ ದಕ್ಷಿಣದ ಕುಂಭಮೇಳ ಅಂತಲೇ ಕರೆಯುವಂತಹ ಜಾತ್ರೆ ಇದು. ಕಣ್ಣೆಲ್ಲಿ ನೋಡ್ತೀವೋ ಅಲ್ಲೆಲ್ಲೆಲ್ಲ ಬರೀ ಜನಗಳೇ ಕಾಣ್ತಾರೆ. ಆ ರೀತಿ ನಮ್ಮ ಕುಂಭಮೇಳ ಈ ರೀತಿ ನಡೆದಿದೆ ಈ ವರ್ಷ. ಇನ್ನು ಇದಕ್ಕೆ ಹೋಗೋ ಮೊದಲನೇ ಎಂಟ್ರೆನ್ಸ್ ಇದು. ಈಗ ನಾವು ಇಲ್ಲಿಂದ ಹೋದ್ಮೇಲೆ 1 ಕಿಲೋಮೀಟ್ರ್ ನಂತರ ಮೊದಲಿಗಿದು ನಾನು ನಿಮಗೆ ಫೋಟೋಗಳನ್ನು ಕೆಲವು ಮೊದಲಿನ ಫೋಟೋಗಳನ್ನು ತೋರಿಸ್ತಾ ಇದ್ದೀನಿ. ನಂತರ ಈಗ ಬರೋ ಅಜ್ಜರು ಯಾವ ರೀತಿಯಾಗಿ ಅದನ್ನು ಚೇಂಜಸ್ ಮಾಡಿದ್ದಾರೆ ಅಂತ ಅನ್ನೋದು. ಇದು ಎರಡನೇ ಎಂಟ್ರೆನ್ಸ್ ಮಠದೊಳಗೆ ಹೋಗೋದಕ್ಕೆ. ಇವು ಮೂಲ ಸ್ವರೂಪವನ್ನು ಸ್ವಲ್ಪ ಸ್ವಲ್ಪ ಬದಲಾವಣೆಯೊಂದಿಗೆ ಮೂಲ ಸ್ವರೂಪವನ್ನು ಉಳಿಸ್ಕೊಂಡಿದ್ದಾವೆ. ಇದಾದಮೇಲೆ ಮೇಲೆ ಹತ್ತಿ ಬಂದಮೇಲೆ ಇದೇ ಗವಿಸಿದ್ದೇಶ್ವರ ಅಜ್ಜನವರ ಮೂಲ ಗದ್ದಿಗೆ ಇರುವಂತಹ ಪ್ರದೇಶ. ಇದರಿಂದ ನೀವು ಹಿಂದೆ ಕಾಣುತ್ತಲ್ಲ ಅದು ಕಮಾನು, ಅದರ ಎಂಟ್ರೆನ್ಸ್ ಈ ರೀತಿಯಾಗಿರುತ್ತೆ. ಇದು ಒಳಗಡೆ ಹೋದ್ವಿ ಅಂತಂದ್ರಲ್ಲಿ ಅಲ್ಲಿ ಅಜ್ಜವರು ಪೂಜೆ ಮಾಡುವಂಥ ಜಪತಪಗಳನ್ನು ಮಾಡುವಂತಹ ಸ್ಥಳ ಅದಾಗಿದೆ. ಎಲ್ಲ ತಾತನವರು ಅಲ್ಲಿ ಇದ್ದಂಥದ್ದು. ನಮ್ಮ ಪುಣ್ಯ ಏನಂದರೆ ನಾವು ಮೊದಲನೇ ತಾತನವ್ರನ್ನೂ ನೋಡಿದ್ವಿ, ಈಗ ಅಜ್ಜರು ಇವರು. ಈಗ ನೋಡಿದ್ರೆ ಅವರೆಲ್ಲ ಯಾವ ರೀತಿಯಾಗಿ ಮೇಲೆ ಈ ಥರ ಕಲ್ಲಿನ ಶಿಲೆ ಇರಲಿಲ್ಲ, ಈಗ ಯಾವ ರೀತಿಯಾಗಿ ಅದನ್ನ ಚೇಂಜ್ ಮಾಡಿದ್ದಾರೆ ಅಂತಂದೇಳಿ ಯಾವ ರೀತಿ ಬದಲಾವಣೆ ಆಗಿದೆಯಪ್ಪ ಅಂದರೆ ಅದನ್ನು ಎರಡು ಕಣ್ಣು ನೋಡೋಕೆ ಸಾಲ್ತಿಲ್ಲ. ಯಾಕಂದರೆ ನಾನೆಲ್ಲ ಡಿಗ್ರಿ ಓದಿದ್ದು ಇಲ್ಲೇ. ಅವಾಗ ಇಲ್ಲೆಲ್ಲ ಬರೀ ಕಲ್ಲುಗಳನ್ನೇ ನೋಡ್ತಾ ಇದ್ವಿ. ಇಲ್ಲಿ ಮರ ಬೆಳೆಸಬೇಕು ಅಂತಂದ್ರೆ ಅದೇ ಹೆಂಗಾಗುತ್ತೆ, ಬರೀ ಇಲ್ಲಿ ಕಲ್ಲಿನಿಂದ ಕೂಡೈತಲ್ಲ ಅಂತ ಅಂದ್ಕೊಂಡಂಥ ನಾವುಗಳೇ ತಾತನವರ ಒಂದು ಇಚ್ಛಾಶಕ್ತಿಯಿಂದ ಎಷ್ಟು ಚೆನ್ನಾಗಿ ಬದಲಾವಣೆ ಆಗೈತೆ ಅಂತಂದರೆ ಈ ಪ್ರದೇಶ ಅದೇನಾ, ನಾವು ಅಲ್ಲೇ ಇದ್ದೀವ, ಏನೋ ಒಂದು ರೀತಿ ಸ್ವರ್ಗದಲ್ಲೇ ಬಂದುಬಿಟ್ಟಿವೇನಪ್ಪ ಅನ್ನುವಷ್ಟು ಫೀಲಿಂಗ್. ನಾನು ಎಕ್ಕಡೆ ಫೋಟೋ ತಕ್ಕೋಬೇಕು, ಯಾವುದು ವಿಡಿಯೋ ಮಾಡಬೇಕು, ಒಂದು ಬಿಟ್ಟರೆ ಇನ್ನೊಂದು, ಒಂದು ಇಂಚಿಂಚು ಜಾಗ ಆ ರೀತಿ. ಆಗಲೇ ನೋಡಿದ್ರಲ್ಲ ಫ್ರೆಂಡ್ಸ್, ಅದನ್ನು ನೋಡಿರಿ ಯಾವ ರೀತಿ ಬದಲಾವಣೆ ಆಗಿದೆ. ರಾತ್ರಿ ಅದು ಯಾವ ರೀತಿ ಅಂದರೆ ನೆರಳು ಬೆಳಕಿನ ಆಟಗಳಿಗೆ ಮಾಡ್ತಾ ಲೈಟ್ ಯಾವ ರೀತಿ ಡೆಕೋರೇಟ್ ಮಾಡಿರ್ತಾರೆ ಆ ಥರ ಕಾಣಿಸ್ತಾ ಇದೆ. ಇದು ಒಂದು ರೀತಿ ಬೆಳಕು. ಇನ್ನು ಮೊದಲಿನ ಕಲ್ಲು ಮಂಟಪ ನೋಡಿದ್ರಲ್ಲ, ಸುತ್ತರದ ಈ ಕಲ್ಲು ಕಂಬಗಳ ಮೊದಲು ಇರಲಿಲ್ಲ ಮೂಲ ಪ್ರದೇಶದಲ್ಲಿ, ಈಗ ಅದನ್ನು ಮಾಡಿದ್ದಾರೆ. ಆಮೇಲೆ ಅದರ ಮುಂಭಾಗನೂ ಮೇಲೇನು ಕಾಣ್ತಾ ಇದೆಯಲ್ಲ ಕಲ್ಲಿನ ಕಂಬಗಳು, ಅದು ಯಾವ ಇರಲಿಲ್ಲ. ಅವರು ಎಷ್ಟು ಚೆನ್ನಾಗಿ ಆಲ್ಟ್ರೇಷನ್ ಮಾಡ್ಯಾರ ಅಂದರೆ ಮೊದಲಿಂದ ಪ್ರಕೃತಿ ಏನೂ ಧಕ್ಕೆ ಆಗಲಾರ್ದಂಗೆ ಮತ್ತು ಯಾವ ರೀತಿಯಾಗಿ ಅದರ ಲೈಟಿಂಗ್ಸ್ಗಳನ್ನು ಮಾಡಿದ್ದಾರೆ, ಎಷ್ಟೊಂದು ಚೆನ್ನಾಗಿ ಕಾಣಿಸ್ತದೆ ಅಲ್ವಾ.
ಏನು ಧಕ್ಕೆ ಆಗ್ಲಾರ್ದಂಗೆ ಅಷ್ಟು ಚೆನ್ನಾಗಿ ಮಾಡ್ಯಾರೆ.
ಈಗ ಅದ್ರ ಪಕ್ಕದಲ್ಲಿರುವಂಥದ್ದು ಒಂದು ಕೆರೆ, ಅಂದರೆ ಬೆಟ್ಟದಾಗಿರೋ ಎಲ್ಲ ನೀರು ಅಲ್ಲಿ ಹೋಗ್ತಾ ಇತ್ತು. ಅದು ಸುಮ್ಮನೆ ವೇಸ್ಟ್ ನೀರು ಆ ಥರ ಇರ್ತಾಯಿತ್ತು. ಅದು ನಂತರ ತಾತನವ್ರು ಬಂದಮೇಲೆ ಅದನ್ನ ಯಾವ ರೀತಿ ಆಲ್ಟ್ರೇಷನ್ ಮಾಡಿದ್ದಾರೆ, ಮತ್ತು ಅಲ್ಲಿ ಒಂದು ದೇವಸ್ಥಾನವನ್ನು ಕಟ್ಟಿ ಅದಕ್ಕೊಂದು ಬ್ರಿಡ್ಜ್ ಅಂತ ಮಾಡಿ. ನಮ್ಮಲ್ಲಿ ತೆಪ್ಪೋತ್ಸವ ಆ ಥರ ಇರಲಿಲ್ಲ. ಇಲ್ಲಿ ತೆಪ್ಪೋತ್ಸವವನ್ನು ವರ್ಷ ವರ್ಷ ಮಾಡ್ತಾರೆ ಜಾತ್ರೆ ಟೈಮ್ನಲ್ಲಿ. ಈಗ ನೋಡ್ತಾ ಇದ್ದೀರಲ್ಲ, ಅದೇ ಭಾಗದ ಮೊದಲಿನ ಎಂಟ್ರೆನ್ಸ್ ಅದು. ಅದಾದಮೇಲೆ ನೋಡಿರಿ, ಬೆಟ್ಟದ ಮೇಲೆ ಎಲ್ಲ ಹಳೆಯ ಬಿಲ್ಡಿಂಗ್ಗಳನ್ನು ತೆಗೆದು ಈ ರೀತಿ ಕಲ್ಲಿನ ಕಂಬಗಳನ್ನು ಮಾಡಿದ್ದಾರೆ. ಬಹುಶಃ ಅದು ಮುಂದೆ ಇನ್ನೂ ಕಟ್ಟಡ ಇರುವಂತೆ ಕಾಣಿಸುತ್ತೆ. ಆದರೆ ಈ ಲೈಟಿಂಗ್ನಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್. ನೋಡಿರಿ, ಇದು ಮೊದಲೇ ಮೂಲ ಮಠದ ಎಂಟ್ರೆನ್ಸ್ ಇದು. ಈ ಥರ ಇತ್ತು ನಾವೆಲ್ಲ ಓದೋ ಕಾಲಕ್ಕೆ. ಆದರೆ ಅದರ ಸ್ವರೂಪವನ್ನೇ ಬದಲಾಯಿಸ್ಬಿಟ್ಟಿದ್ದಾರೆ ತಾತನವರು. ಎಲ್ಲಿ ನೋಡಿದರೂ ಹಸಿರು. ಅಲ್ಲ, ಬದಲಾವಣೆ ಅಂದರೂ ಯಾವ ರೀತಿ ಅಂತಂದರೆ ಬರೇ ಗಾರೆ ಸಿಮೆಂಟ್ನಿಂದ ಮಾಡಿದ್ದಲ್ಲ, ಬರೇ ಕಲ್ಲಿನಿಂದ ಐತಿಹಾಸಿಕವಾಗಿ ಅದು ಎಂಥ ಚಂದ ಕಾಣುತ್ತೆ ಅಂದರೆ ಹೇಳೋದಕ್ಕಾಗಲ್ಲ. ಅವ್ರ ದೂರದೃಷ್ಟಿಗೆ ನಾವು ಎಷ್ಟು ನಮನ ಸಲ್ಲಿಸಿದ್ರೂ ಸಾಲದು. ನಿಜವಾಗಿ ತಾತನವರು ಪರಿಸರ ಪ್ರೇಮಿಗಳೂ ಹೌದು, ಮತ್ತು ಸಾಹಿತ್ಯ ಪ್ರೇಮಿಗಳೂ ಹೌದು, ವಿದ್ಯಾ ಪ್ರೇಮಿಗಳೂ ಹೌದು. ಅವ್ರು ಸಾಕಷ್ಟು ಸಾಮಾಜಿಕವಾಗಿ ಒಳ್ಳೆಯ ಕೆಲಸಗಳನ್ನು ಮಾಡ್ತಾರೆ. ಅವ್ರಿಗೆ ನೂರು ನೂರು ಕೋಟಿ.